ಹೆಸರು ಪ್ರೇಮ್ ಅದ ರೀ. ಯದ್ಲಪುರದಾಗ ಇದ್ದೆ ರೀ ನಾ. ನಂದು ರೇಷನ್ ಕಾರ್ಡು ಹೋಗ್ಯದ ರೀ. ನಮ್ಮ ಮಮ್ಮಿದು ಡೆತ್ ಆಗ್ಯದ. ಅದ್ರಕ್ಕಿಂತ ಪೈಲ ನಾ ಟ್ರೈ ಮಾಡಿದೆ ರೀ ನಂದು ರೇಷನ್ ಕಾರ್ಡು ನಂದು ಹೆಸರು ಅದ್ರಾಗ ಸೇರ್ಸ್ಲಕ್ಕ. ಬಟ್ ಇಂಟರ್ನೆಟ್ ತೊಗೊಂಡು ಹೋದರೂ OTP ಹೋಗಿಲ್ಲ ರೀ ನಂದು. ಆಮೇಲೆ ಆಫೀಸ್ಗೆ ಹೋಗಿದ್ದೆ ರೀ. ಆಫೀಸ್ಗೆ ಒಂದು ಎರಡು ಮೂರು ಸಲ ಟ್ರೈ ಮಾಡ್ರು ಭೀ ಅಲ್ಲಿ ಆಗಿಲ್ಲ ರೀ. ಮತ್ತು ಟ್ರೈ ಆಗ್ಲೋದ್ರ ಮಮ್ಮಿದು ಕಾರ್ಡ್ ಅದ. ನನ್ನ ಕಾರ್ಡಿನ ನಂಬರೇ ಸೇಮ್ ಅದ, ಬಟ್ ಅದು ಯಾರದೋ ಹೆಸರು ಚೇಂಜ್ ಆಗ್ಯದ ರೀ. ಮುಸ್ಲಿಮ್ದವ್ರದ್ದು ಹೆಸರು ಆಗ್ಯದ. ಅದ್ರ ಸಲಕ್ಕೆ ಆಫೀಸ್ಗೆ ಬಂದ್ರೆ ಅವರು ವಾಪಸ್ ಕಳ್ಸ್ಯಾರ.
ಎಷ್ಟು ಸರಿ ಬಂದ್ರಿ?
ಒಂದು ಐದಾರು ಸಲ ಬಂದೆವು.
ಐದಾರು ಸಲ. ಮಮ್ಮಿಯರಿದ್ದಾಗೂ ಟ್ರೈ ಮಾಡಿ?
ಹಾಂ, ಮಮ್ಮಿಯವರು ಟ್ರೈ ಮಾಡಿದೆವು ರೀ. ಬಟ್ ಅವರು ಹೊರಗೆ ಆನ್ಲೈನ್ದಾಗ ಹೋಗಂದಾರ.
ಹಾಂ, ಅಲ್ಲಿಂದ ಹೋಗಿ ಹಾಕಿರಿ?
ಹಾಕಿದ್ದೆವು, ಅದು OTP ಹೋಗಿಲ್ಲ ರೀ. ಅಂದ್ರೆ ಅವ್ರು ಆಫೀಸ್ ಕಳ್ಸ್ಯಾರ. ಅಲ್ಲಿ ಭೀ ಹೋಗಿದ್ದೆವು, ಅಲ್ಲಿ ಭೀ ಕೆಲಸ ಆಗಿಲ್ಲ ರೀ.
ಈಗ ಇವಾಗ ಏನಾಗ್ಯದ?
ಈಗ ಅದು ನಂದು ಹೆಸರು ಅದ್ರಾಗ ಸೇರ್ಸದ್ದಾರ.
ಸೇರ್ಸೋದು?
ಹಾಂ.
ನಿಮ್ಮ ರೇಷನ್ ಕಾರ್ಡ್ ನಿಮ್ದು ಯಾರು ಬೇರೆ ಹೆಸರು ಬಂದ ಅಂತ ಹೇಳ್ತಾ ಇದ್ರು.
ಹಾಂ, ಅದ್ರ ಸಲಕ್ಕೆ ಈಗ ಏನರ ಕ್ರಮ ಅಂದ್ರೆ ಅವರು ಹೋಗಿ ವಾಪಸ್ ಕಳ್ಸ್ಯಾರ. ನಂದು ಏನು ರೇಷನ್ ಕಾರ್ಡ್ ಅದ ನೋಡಿರಿ, ಯಾರ್ದೋ ಅನ್ನೋನ್ ಪರ್ಸನ್ದು ಅಲ್ಲದ ಅದು. ಅನ್ನೋನ್ ಪರ್ಸನ್ದು ತೆಗ್ದಾಕಿ ನಂದು ಆ್ಯಡ್ ಮಾಡಿರಿ. ಆಮ್ಲಿಂದ ಅದು ಯಾರು ಮಾಡ್ಯಾವ ಕೆಲಸ ಅವ್ರ ಮ್ಯಾಗ ನೀವು ಕಾನೂನು ಪ್ರಕಾರ ಏನರ ಮಾಡಿ.